ದಾಂಡೇಲಿಯ ವನಶ್ರೀ ನಗರದ ಮನೆಯಿಂದ ವೃದ್ಧ ನಾಪತ್ತೆ. ದಾಂಡೇಲಿಯ ವನಶ್ರೀ ನಗರದಲ್ಲಿರುವ ಮನೆಯಿಂದ ವೃದ್ಧರೊಬ್ಬರು ನಾಪತ್ತೆಯಾಗಿರುವ ಬಗ್ಗೆ ಇಂದು ಶುಕ್ರವಾರ ಸಂಜೆ ಏಳೂವರೆ ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ವನಶ್ರೀ ನಗರದ ನಿವಾಸಿ ಎಂಬತ್ತೊಂಬತ್ತು ವರ್ಷ ವಯಸ್ಸಿನ ಜಗನ್ನಾಥ್ ಹೊನ್ನಪ್ಪ ಶೇಟ್ ಅವರು ಮನೆಯಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ ಎಂದು ಇಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಸಿಟಿ ಬಸ್ ಮೂಲಕ ಹೇಳಿ ಹೋದವರು ಈವರೆಗೆ ಮನೆಗೆ ಬಂದಿರುವುದಿಲ್ಲ. ಅವರ ಮಕ್ಕಳು ಹಾಗೂ ಬಂಧುಗಳು ಅಲ್ಲಿ ಇಲ್ಲಿ ಎಂದು ಹುಡುಕಾಡಿದರೂ ಈವರೆಗೆ ಸುಳಿವು ಲಭ್ಯವಾಗಿಲ್ಲ. ನಾಪತ್ತೆಯಾಗಿರುವ ಕುರಿತಂತೆ ಈಗಾಗಲೇ dandeli ನಗರ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಲಾಗಿದೆ. ಜಗನ್ನಾಥ್ ಹೊನ್ನಪ್ಪ ಶೇಟ್ ಅವರು ಎಲ್ಲಿಯಾದರೂ ಕಂಡುಬಂದಲ್ಲಿ ಅಥವಾ ಅವರ ಬಗ್ಗೆ ಏನಾದರೂ ಮಾಹಿತಿ ದೊರೆತಲ್ಲಿ ತಕ್ಷಣವೇ dandeli ನಗರ ಠಾಣೆಗೆ ಇಲ್ಲವೇ ನಮಗೆ ಮಾಹಿತಿಯನ್ನು ನೀಡುವಂತೆ ಅವರ ಪುತ್ರರಾದ ರವಿಕುಮಾರ್ ಜಗನ್ನಾಥ್ ಶೇಟ್ ಅವರು ಇಂದು ಶುಕ್ರವಾರ ಸಂಜೆ ಏಳುವರೆ ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಏನಾಯ್ತು ಇವ್ರೆ?
ಆ, ಇವತ್ತು ಬೆಳಿಗ್ಗೆ ನಮ್ಮ ತಂದೆಯವರು ಸ್ವಲ್ಪ ವಯಸ್ಸಾಗಿದೆ ಅವ್ರಿಗೆ, ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಇದೆ ಮೊದಲಿನಕ್ಕಿಂತ.
ಹಾ ಹಾ ಹಾ
ಅವರು ಇವತ್ತು ಬ್ಯಾಂಕು ಅದು ಹದಿನೈದು ದಿನಕ್ಕೆ ಒಂದ್ಸಲ ಬ್ಯಾಂಕಿಗೆ ಮತ್ತು ಪೋಸ್ಟ್ ಆಫೀಸಿಗೆ ಹಿಂಗೆಲ್ಲ ಹೋಗೋ ಅಭ್ಯಾಸ ಇತ್ತು.
ಹಾ
ಇವತ್ತು ಬೆಳಿಗ್ಗೆ ಸುಮಾರು ಹನ್ನೊಂದರಿಂದ ಹನ್ನೊಂದುವರೆ ಒಳಗೆ ವನಶ್ರೀ ನಗರದಿಂದ ಸಿಟಿ ಬಸ್ಸಲ್ಲಿ ಹತ್ತಿದ್ದಾರೆ ಮತ್ತು ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾರೆ.
ಹ್ಮ್ ಹಾ ಹಾ
ಅವ್ರು ಬ್ಯಾಂಕ್ ಹೋಗಿ ಬರ್ಬೋದು ಅಂತೇಳಿ ನಾವು ಹನ್ನೆರಡು ಗಂಟೆವರೆಗೆ ವೇಟ್ ಮಾಡಿ.
ಏನ್ ಹೆಸರು ಅವ್ರದ್ದು?
ಆ, ಜಗನ್ನಾಥ್ ಹೊನ್ನಪ್ಪ ಶೇಟ್, ಮನೆ ವನಶ್ರೀ ನಗರ.
ಎಲ್ಲಿ ಮನೆ? ಎ- ಎಷ್ಟು ವಯಸ್ಸು ಅವರಿಗೆ?
ಅವ್ರಿಗೆ ಎಂಬತ್ತೊಂಬತ್ತು ವರ್ಷ.
ಅವ್ರು ಹೋಗುವಾಗ ಇಲ್ಲಿ ಹೋಗಿ ಬರ್ತೇನೆ ಅಂತ ಮನೆಯಲ್ಲಿ ಯಾರಿಗಾದ್ರೂ ಹೇಳಿದಾರ?
ಅವರು ಮನೆಯಲ್ಲಿ ತಾಯಿಯವರಿಗೆ ಗಣಪತಿ ಮಂದಿರಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೇಳಿ ಹೋಗಿದ್ದಾರೆ.
ಹ್ಮ್ ಹಾ
ಅವರು ಇನ್ನೂವರೆಗೆ ಬರಲಿಲ್ಲ, ಹಾಗಾಗಿ ಹುಡುಕ್ತಾ ಇದ್ದೇವೆ.
ಹುಡುಕ್ತಾ ಇದ್ರಿ.
ಹೌದು.
ನಿಮ್ಗೆ ಏನು ಈಗ ಮಾಹಿತಿ ಇದೆ, ಎಲ್ಲಿ ಹೋಗಿದ್ದಾರೆ ಅಥವಾ ಏನಾದ್ರು?
ಅವರು ಎಲ್ಲೋ ದಾರಿ ತಪ್ಪಿ ದಾಂಡೇಲಿಯಲ್ಲೇ ಸುತ್ತುತ್ತಾ ಇರ್ಬೋದು ಅಂತೇಳಿ ಒಂದು.
ಆ, ಮತ್ತೆ ಬಸ್ಸಲ್ಲಿ
ಬಸ್ಸಲ್ಲಿ ಬೇರೆ ಬಸ್ ತಪ್ಪಿ ಏನಾದ್ರು ಹತ್ತಿದ್ದಿದ್ರೆ ಅಂತೇಳಿ.
ಸಿಟಿ ಬಸ್ಸಲ್ಲಿ ಹೋಗಿದಾರಾ?
ಹಾ, ಸಿಟಿ ಬಸ್ಸಲ್ಲಿ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿದ್ದಾರೆ.
ಹಾ ಹಾ ಹಾ
ಬಸ್ ಸ್ಟ್ಯಾಂಡಿಂದ ತಪ್ಪಿ ಮನೆ ಹೋಗ್ಬೇಕಂತೇಳಿ ಬೇರೆ ಬಸ್ ಹತ್ಬಿಟ್ಟಿದ್ರೆ ಅಂತೇಳಿ ಒಂದು ಸ್ವಲ್ಪ ಆತಂಕ ಆಗುತ್ತೆ.
ಈಗ ನೀವು ಹುಡುಕಾಡ್ತಾ ಇದ್ದೀರಿ.
ಹೌದು,
ಹಾ ಹಾ. ಪೊಲೀಸ್ ಸ್ಟೇಷನ್ಗೆ ಏನಾದ್ರು ಮಾಹಿತಿ ಕೊಟ್ರ?
ಮಾಹಿತಿ ಕೊಟ್ಟು ಬಂದಿದ್ದೇವೆ.
ಹಾ.
ಇನ್ನೊಂದು ಸ್ವಲ್ಪ ಹೊತ್ತು ಹುಡುಕಿ ಆನಂತರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡುವ ಅಂತ ಇದ್ದೇವೆ.